ಒಂದು ಮೂರು ಕೆ ಜಿಗೆ ಊರ್ಸಿದ್ರೆ ನ ಐವತ್ನಾಲ್ಕು ಕ್ವಿಂಟಲ್ ಆಗಿದೆ ಸರ್.
ಹ್ಞೂ
ಲಾಭ ಸಿಗ್ತೈತೆ ಬಿಡ್ತೈತೆ, ಅದು ಅದರಿಂದ ನಮಗೆ ಏನಾಕೈತೆ ಗೊತ್ತಿಲ್ಲ.
ದೇವ್ರಿಗೆ ಬಿಟ್ಟದ್ದು.
ಅಟ್ಲೀಸ್ಟ್ ಅಂದರೂ ಈಗ ಇದಕ್ಕೆ ಒಂದು ನಾಲ್ಕು ಲಕ್ಷ ಚಿಲ್ಲರೆ ಖರ್ಚಾಗಿದೆ ಸರ್.
ನಮಸ್ಕಾರ ಸ್ನೇಹಿತರೆ, ನಂದಿ ಟಿವಿ ಕರ್ನಾಟಕದ ಮತ್ತೊಂದು ವಿಶೇಷ ವಿಡಿಯೋಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಈ ಒಂದು ಸಂಚಿಕೆಯಲ್ಲಿ ಈ ನಮ್ಮ ಹಗರಿಬೊಮ್ಮನಹಳ್ಳಿ ಹೊಸಪೇಟೆ ಕೂಡ್ಲಿಗಿ ಭಾಗದಲ್ಲಿ ಒಂದು ಅದ್ಭುತವಾಗಿರುವಂತಹ lemon krushi ಮಾಡಿದ್ದಾರೆ. ಯಾವ lemon ಅಂದರೆ ಇದು ಆಸ್ಟ್ರೇಲಿಯನ್ ಸೀಡ್ಲೆಸ್ lemon ಅಂತ ಹೇಳಿ. ಇದು ಬೀಜ ಇರಲ್ಲ. ಈ ಸುಮಾರು ಒಂದು ಎರಡು ಮೂರು ವರ್ಷದಿಂದ ಈ ಕೃಷಿಯನ್ನು ಮಾಡ್ತಾ ಇದ್ದಾರೆ. ಈ ಕೃಷಿಯನ್ನು ಯಾವ ರೀತಿಯಾಗಿ ಮಾಡ್ಕೊಂಡ್ರು, ಈ ಕೃಷಿಯನ್ನು ಮಾಡೋದ್ರಿಂದ ಯಾವ ರೀತಿ ನಾವು ಲಾಭಗಳನ್ನ ತಗೋಬೋದು ಅನ್ನೋದನ್ನ ಇವ್ರ ಜೊತೆ ಮಾತಾಡ್ತಾ ವಿಷಯಗಳನ್ನ ತಿಳ್ಕೊಳ್ಳೋಣ ಬನ್ನಿ. ನಮಸ್ಕಾರ ಸರ್, ತಮ್ಮ ಹೆಸರು ಸರ್?
ನಮಸ್ತೆ ಬಸವರಾಜ, ಸೋಗಿ ಬಸವರಾಜ,
ಸೋಗಿ ಬಸವರಾಜ್ ಅಂತ. ಯಾವ ಊರು, ಯಾವ ತಾಲೂಕು, ಯಾವ ಡಿಸ್ಟಿಕ್ ಅದು?
ಹಗರಿಬೊಮ್ಮನಹಳ್ಳಿ ತಾಲೂಕು, ಕೋಟಮಳ್ಳಿ ಗ್ರಾಮ.
ಹ್ಞೂ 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 ಅದ ಇದೇ ಕೃಷಿ ಯಾಕೆ nimbu krushi ಮಾಡ್ಬೇಕಂತ ಯಾಕೆ ಅನ್ಸ್ತದೆ? ಇದಕ್ಕಿಂತ ಮೊದಲು ಏನು ಮಾಡ್ತಾ ಇದ್ರಿ?
ಮೊದಲು ಬೇರೆ ಬೆಳೆ ಬೆಳಿತಿದ್ವಿ ಸರ್ ನಾವು.
ಹ್ಞೂ
ಅದರಿಂದ ಈಗ ನಾವು ಬಂಡಿಗರು, ಹಂಗಾಗಿ ಏನೋ ನಮಗೆ ಕೈಲಿ ಆಗಲ್ಲಲ್ಲ, ಈಗೆಲ್ಲ ಲೇಬರ್ ಪ್ರಾಬ್ಲಮ್ ಜಾಸ್ತಿ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೋಸ್ಕರ ನಾವು ಇದನ್ನು ಮಾಡ್ಬೇಕಂತ ಹೇಳಿ ಮೈಸೂರರಿಂದ ಒಂದು ವೀಡಿಯೋ ಬಂತು.
ಅಂದರೆ ಯೂಟ್ಯೂಬ್ನ ನೋಡಿ ಈ ಕೃಷಿ ಮಾಡ್ಕೊಂಡ್ರೆ ಸರ್?
ಯೂಟ್ಯೂಬ್ನ್ಯಾಗ ನೋಡ್ಕೊಂಡು ನಾವು ಈ ತಳಿ ವಿದೇಶಿ ತಳಿ ಅಂತ ಹೇಳಿ ಅವರು ನಮಗೆ ಇದು ಮಾಡಿದ್ರು.
ಹಾಂ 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 ಹ್ಞೂ ಹ್ಞೂ
ಅದನ್ನ ನೋಡ್ಕೊಂಡು ನಾವು ಅವರಿಗೆ ಫೋನ್ ಮಾಡಿದ್ವಿ. ಅವ್ರ ಫೋನ್ ನಂಬರ್ ಇತ್ತಾ, ಮಾಡಿಂದೆ ಅವರು ಅಗಿ ಕೊಡ್ತೇವೆ ಅಂತ ಹೇಳಿದರು.
ಹ್ಞೂ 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 ಹ್ಞೂ
ಹಂಗಾಗಿ ನಾವು ಫೋನಿನ ಮುಖಾಂತರಲ್ಲೇ ಮಾತಾಡ್ಕೊಂಡು ಅಗಿ ತರ್ಸ್ಕೊಂಡು ಹೊಲಕ್ಕೆ ಹಚ್ಚಿದ್ವಿ. ತರ್ಸ್ಕೊಂಡು
ಎಷ್ಟು ಎಕರೆಯಲ್ಲಿ ಕೃಷಿ ಮಾಡ್ತಿದ್ರ ಸರ್ ಇದನ್ನ nimbu krushi?
ಇದು ಒಂದೂವರೆ ಎಕರೆ ಸರ್ ಅದು.
ಒಂದೂವರೆ ಎಕರೆ ಸರ್.
ಹ್ಞೂ ನಾನ್ನೂರ ಅರವತ್ತು ಸಸಿ ಕುಂತವೆ ಸರ್.
ಎಷ್ಟು ಸಸಿಗಳು ಕೂತಿದ್ದಾವೆ ಸರ್? ನಾನ್ನೂರ ಅರವತ್ತು ಸರ್. ಹಾಂ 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 ದಾ ಅಂತರ ಏನಿದೆ ಸರ್ ಗಿಡದಿಂದ ಗಿಡಕ್ಕೆ, ಸಾಲಿಂದ ಸಾಲಿಗೆ?
ಗಿಡದಿಂದ ಗಿಡಕ್ಕೆ ಒಂಬತ್ತು ಅಡಿ ಐತೆ ಸರ್ ಅದು.
ಹಾಂ ಹಾಂ
ಸಾಲಿನಿಂದ ಸಾಲಿಗೆ ಹದಿನಾಲ್ಕು ಅಡಿ ಐತಿ.
ಹ್ಞೂ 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 ಈಗ ಅಂತರ ಕಡಿಮೆ ಆಗಲಿಲ್ಲ ಸರ್ ಇದು?
ಇಲ್ಲ ಸರ್, ಅವರು ಈಗ ಬ ಮೈಸೂರರು ಒಂದು ಇದ್ರ ಮೇಲೆ ನಾವು ಇಷ್ಟು ಅಡಿಗೆ ಹಾಕಿದ್ರೆ ಚೆನ್ನಾಗಿರ್ತೈತೆ ಅನ್ನೋ ಇದಕ್ಕೆ ನಮ್ಮ ಮಟ್ಟಿಗೆ ನಾವೇನು ಮಾಡಿಲ್ಲ.
ಹ್ಞೂ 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 ಹ್ಞೂ
ಅವರು ಒಂದು ಗೈಡೆನ್ಸ್ ತಗೊಂಡ ನಾವು ಹಾಕಿರೋದು. ಅವರು ಅವರು nimbe krushi ಮಾಡ್ತಾರೆ.
ಅವ್ರೇನು ಮಾಡ್ತಾರೆ ಸರ್? ಅವರು nimbu krushi ಮಾಡ್ತಾರಾ? ಹಾಂ ಹಾಂ ಅಂದರೆ ಅವ್ರೇನು ಕೃಷಿಕರ ಅಥವಾ ಏನದ ಸರ್ ಅವರು?
ಅವರು ಕೃಷಿಕರು
ಹಾಂ ಹಾಂ ಹಾಂ
ಕೃಷಿಕರು ಅವರು ಒಂದು ಇದ್ರ ಮೇಲೆ ಅವರ ಮೈಸೂರಿನಲ್ಲಿ ಭೂಮಿ ತಗೊಂಡು ಅವರು ಹದಿನೆಂಟು ಎಕರೆ ಲಿಂಬು ಬೇರೆ ಬೇರೆ ಇದನ್ನ ಹಾಕ್ಯಾರ ಸರ್ ಅವ್ರು ಮಿಕ್ಸ್ ಹದಿನೆಂಟು ಎಕರೆ ಅವರು ಮಾಡ್ತಾಯಿದ್ದಾರೆ.
ಹ್ಞೂ ಹ್ಞೂ ಹದಿನೆಂಟು ಎಕರೆಗೆ ಸರ್. ಹ್ಞೂ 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 ಹಂಗೆ ಹಂಗಾಗಿ ನೀವು ಮಾಡೋಣ ಅಂತ ಅನ್ಕೊಂಡ್ರೆ ಸರ್.
ನಾವು ಮಾಡೋಣ ಅಂತ ಹೇಳಿ ಮಾಡಿದ್ವಿ.
ಹ್ಞೂ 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 ಹಂಗೆ ತೋಟ ನೋಡೋಣ ಸರ್.
ಹಾಂ ನೋಡಿ,
ಅದೇ ಈ nimbu krushi ಮಾಡೋಕ್ಕಿಂತ ಮೊದಲು ಏನು ಮಾಡ್ತಿದ್ರ ಅದು ನೀವು?
nimbu krushi ಮಾಡೋಕ್ಕಿಂತ ಮುಂಚೆ ನಾವು ಮೆಕ್ಕೆಜೋಳ ಅದರಿಂದ ಬೆಳಿತಿದ್ವಿ ಸರ್.
ಹ್ಞೂ ಹ್ಞೂ ಹ್ಞೂ
ತಿರುಗು ಮಗ್ಗಿ ಗಿಡ ಹಾಕಿದ್ವಿ ಸರ್. ಎಲ್ಲಿ ತೋಟ ಇತ್ತು ಸರ್ ಫಸ್ಟು.
ಹಾಂ ಹಾಂ
ಈ ಲೇಬರ್ ಪ್ರಾಬ್ಲಮ್ನಿಂದ ಈಗ ತೋಟ ತೆಗೆದು ಹಾಕಿಬಿಟ್ಟು ಸರ್, ನಾವು ಒಬ್ಬಂಟಿಗರು.
ಹ್ಞೂ ಹ್ಞೂ ಹ್ಞೂ
ಹಂಗಾಗಿ ಮೆಕ್ಕೆಜೋಳ ಬೆಳೆಯಕತ್ತಿದ್ವಿ ಸರ್. ಮತ್ತೆ ಇದು ಮೆಕ್ಕೆಜೋಳ ಬೆಳಿಬೇಕಾರೆ ಇದು ಒಂದು ಎಕ್ರೆಗೆ ಈ ಹೊಲ್ದಾಗ ಮೂರು ಕೆ ಜಿ ಬೀಜಕ್ಕೆ ನಲವತ್ತು ಐವತ್ತು ನಾಲ್ಕು ಕ್ವಿಂಟಲ್ ಬೆಳೆದೀನಿ ಸರ್.
ಹಾಂ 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 ಒಂದು ಎಕರೆಗೆ ಅಜ್ಜ.
ಒಂದು ಎಕರೆಗೆ ಒಂದು ಎಕರೆಗೆ ಸೀಟ್ಯಾಕ್ ಬೀಜ ಅಂತ ಇತ್ತು, ಅದು ಸ್ಪೆಷಲ್ ಮೂರು ಕೆ ಜಿ ಬಂತು ಸರ್.
ಹ್ಞೂ ಹ್ಞೂ
ಅದು ಒಂದು ಮೂರು ಕೆ ಜಿಗೆ ಊರ್ಸಿದ್ರೆ ನ ಐವತ್ನಾಲ್ಕು ಕ್ವಿಂಟಲ್ ಆಗಿದೆ ಸರ್ ಅದು.
ಹ್ಞೂ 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 ಹ್ಞೂ
ಅದಕ್ಕೂ ನಮ್ಮ ಊರಿನಲ್ಲಿ ಸ್ವಲ್ಪ ಭಾಳ ಮೆಕ್ಕೆಜೋಳ ಇದ್ರಾಗ ಭಾಳ ಇದೆ ಅಂದು ಅವರು ಒಂದು ಇದ್ರಾಗ ಫಂಕ್ಷನ್ಯಾಗ ನಮಗೆ ಸನ್ಮಾನ ಮಾಡ್ಯಾರ.
ಓಹೋ ಹ್ಞೂ ಹ್ಞೂ
ಮೆಕ್ಕೆಜೋಳ ಬೆಳೆಯೋದ್ರಲ್ಲಿ ತೀರಾ ಭಾಳ ಅತ್ಯಂತ ಇದು ಮಾ ಇಳುವರಿ ತೆಗಿತಾರೆ ಅಂತೇಳಿ.
ಹ್ಞೂ ಹ್ಞೂ ಹ್ಞೂ
ತಿರುಗಿ ನಮಗೆ ಇವು ಲೇಬರು ನೀರಿಂದು ಬೋರ್ಗಳು ಪ್ರಾಬ್ಲಮ್ ಆಗಿ ಮತ್ತೆ ತಿರುಗಿ ಎರಡು ಮೂರು ವರ್ಷ ಮಳೆ ಚೆನ್ನಾಗತ್ತಲ್ಲ ಸರ್, ಬೋರ್ ನೀರು ಬಂದ್ವಾ, ನೀರು ಬಂದಿಂದ ಮತ್ತೆ ನಾವು ಇದು ಯೂಟ್ಯೂಬ್ನ್ಯಾಗ ಮೈಸೂರವ್ರು ನೋಡ್ಕೊಂಡು ಮತ್ತು ಇದನ್ನು ಇದಕ್ಕೆ ಹೋಗೋಣ ಲೇಬರ್ ಪ್ರಾಬ್ಲಮ್ಮು ಜಾಸ್ತಿ ಆಕತಿ ಇರ್ತಾ ಇರ್ತಾ ಅಂದು ಮತ್ತು ಈ ನಿಂಬು ಸಸಿ ಮನಸ್ಸು ಮಾಡಿ ಲಿಂಬು ಸಸಿ ಹಚ್ಚಿದ್ವಿ.
ಹಾಂ ಹಾಂ ಹ್ಞೂ ಹ್ಞೂ ಹಾಂ ಅಜ್ಜ. ಹ್ಞೂ ನಿಂಬು ಸಸಿ ಬಂದ್ರಜ್ಜ. ಹ್ಞೂ ಹ್ಞೂ ಹ್ಞೂ
ಏನು ಇದ್ರಾಗಿನ್ನ ಕ್ರಾಪ್ ಇನ್ನೂ ಕಟ್ಟಿಂಗ್ ಮಾಡಿಲ್ಲ ಸರ್, ಇನ್ನು ಮುಂದೆ ಇನ್ನೂ ಸ್ಟಾರ್ಟ್ ಈಗ ನಾವು.
ಹಾಂ ಈಗ ಮುಂದೆ ಸ್ಟಾರ್ಟ್ ಅಜ್ಜ.
ಹ್ಞೂ
ಹ್ಞೂ ಹ್ಞೂ ಹ್ಞೂ ಅಲ್ಲ, ಈಗ ಇದು ಲಾಭ ಬರುತ್ತಂತ ಮಾಡಿದ್ರ ಅಥವಾ ಯಾವ ಥರಕ್ಕೆ ಇದು ಮಾಡ್ಕೊಂಡ್ರಜ್ಜ?
ಸರ್, ಅದು ರೈತರಿಗೆ ಲಾಭ ಆಕತ್ತೋ ಲಾಸ್ ಆಕತ್ತೋ ಗೊತ್ತಾಗಲ್ಲ ಸರ್. ಅದು ಈಗ ರೈತರು ಬೆಳೆಯೋದು ಯಾವುದು ಎಮ್ ಆರ್ ಪಿ ಇಲ್ಲ,
ಹಾಂ ಹ್ಞೂ ರೈತರೊಳಗೆ ಯಾವುದೂ ಇಲ್ಲ.
ಯಾವ್ದೈತೆ ಸರ್ ಎಮ್ ಆರ್ ಪಿ? ಯಾವ್ದು ಯಾವ್ದು ಕೊಡ್ತಾರೆ ಸರ್? ನಾವು ಒಯ್ದಿದ್ದು ಅವ್ರು ಮಾಡಿದ ರೇಟ್ ಏನೈತೆ ಸರ್?
ಹೌದೌದು.
ರೈತಕ್ಕಿ ಕರೆ ಮುಂದಿನ ಪೀಳಿಗೆಗಳಿಗೆ ಏಳು ಸಾಯ್ಬೇಕನ್ನೋ ಲೆಕ್ಕ ಐತೆ ಈ ರೈತರದ್ದು.
ಹ್ಞೂ ಹ್ಞೂ ಹ್ಞೂ
ಏನೈತೆ ಸರ್ ರೈತರಿಗೆ ಸಿಕ್ಕಾಪಟ್ಟೆ ರೇಟ್ ಕಮ್ಮಿ ನೋಡಿ. ಈಗ ಈರುಳ್ಳಿ ಬಂದೈತೆ, ಕೇಳೋರು ದಿಕ್ಕಿಲ್ಲ, ಹೌದ್ರಾ?
ಹ್ಞೂ ಹೌದೌದು. ಹ್ಞೂ
ಇನ್ನು ಮೆಕ್ಕೆಜೋಳ ಸಾಕಷ್ಟು ಬೆಳೆ ಬೆಳೆಯೋಕತ್ತೈತಿ, ಎಲ್ಲ ಗೊಬ್ಬರ ಗಿಬ್ಬರ ಖರ್ಚು ಮಾಡಿ ಸಾಕಷ್ಟು ಬೆಳೆದಿರ್ತಾರೆ, ಆದ್ರೆ ಅದಕ್ಕೆ ಸರಿಯಾಗಿ ರೇಟ್ ಸಿಗಲ್ಲ.
ಹ್ಞೂ ಅದೇ ಅದೇ ಅದೇ. ಹಂಗಾರೆ ಈ ಇಷ್ಟೆಲ್ಲ ಇದು ಈ ಫಸ್ಟು ಟೈಮ್ ಮಾಡಿದ ನಂತರ ಮಾರ್ಕೆಟಿಂಗ್ ಯಾವ ಥರ ಮಾಡ್ಕೊಂತೀರ ಅಜ್ಜ ಇದನ್ನು?
ಹ್ಞೂ ಸರ್ ನೋಡು, ಮಾರ್ಕೆಟಿಂಗು ನಾವು ಈಗ ಅದು ನಮಗೇನು ಕನ್ಸಲ್ಟ್ ಮಾಡಿಲ್ಲ, ಗೊತ್ತಿಲ್ಲ ಸರ್ ನಮಗೆ.
ಹ್ಞೂ
ಏನೋ ನೋಡ್ಬೇಕು ಸರ್, ನಾವು ಇನ್ನು ಮುಂದೆ ಅನುಭವ ಆಗ್ಬೇಕು. ಈಗ ವಿದೇಶಿ ತಳಿ ಅಂತ ಹೇಳಿ ನಾವು ಅದು ಒಂದು ಯೂಟ್ಯೂಬ್ನ್ಯಾಗ ನೋಡ್ಕೊಂಡು ಮಾಡೀವಿ ಸರ್.
ಹ್ಞೂ
ಅವರು ಹೇಳೋದು ಮಾರ್ಕೆಟಿಂಗು ಅಷ್ಟು ಲಾಭ ಅನ್ಸೋದಿಲ್ಲ.
ಹ್ಞೂ
ಈಗ ಸದ್ಯ ಎಲ್ಲ ಈಗ ನೋಡ್ತಿಲ್ಲ ಸರ್, ಮಾರ್ಕೆಟ್ ಹೆಚ್ಚು ಕಮ್ಮಿ ಮಾಲ್ ಇದ್ದರೆ ಸಿಕ್ಕಾಪಟ್ಟೆ ಇದು ಮಾಡ್ತಾರೆ.
ಹೌದು.
ಎಂಥ ಮಾಲ್ ರೈತಂದು ಒಳ್ಳೇದೈತೆ ಅಂದರೂ ಅವರು ರೇಟ್ ನೋಡಿ ರೇಟ್ ಮಾಡಿಕೊಡ್ತಾರೆ.
ಅದೇ ಅದೇ.
ಅದು ಹೆಂಗಾಕತ್ತೆ ಗೊತ್ತಿಲ್ಲ ಸರ್ ಮಾರ್ಕೆಟಿಂದು. ನಾವು ಸ್ವಲ್ಪ ಅಡ್ಡಾಡಿ ತಿರುಗಾಡಿ ನಾವು ಒಂದು ಅಂಗಡಿ ಅಂಗಡಿ ಫಿಕ್ಸ್ ಮಾಡಿ ಒಟ್ಟು ಅಡ್ಡಾಡಿ ಮಾರಿದ್ರೆ ಅದ್ರಾಗ ಲಾಭ ಅನಿಸ್ಬೋದು ಸರ್.
ಹ್ಞೂ ಹ್ಞೂ ಹ್ಞೂ
ಅವ್ರು ಹೇಳೋ ಪ್ರಕಾರ ಈ ಈ ಟೈಪ್ ಉದಾಹರಣೆ ಕೊಡ್ತಾರೆ ಅವರು.
ಹ್ಞೂ ಹ್ಞೂ
ಏನೋ ಮುಂದೆ ನೋಡೋ ಸರ್, ಅದು ಹೆಂಗೆ ಆಕತ್ತೆ ಈಗ ನಮ್ಮ ಕೈಲಿ ಅದು ಅಡ್ಡ ಆಗ್ಬೇಕಲ್ಲ ಸರ್ ಅದು.
ಅದೇ ಅದೇ. ಅಲ್ಲ ಸರ್, ಈಗ ಗೊತ್ತಿಲ್ಲದೆ ಈ ಕೃಷಿ ಬಂದ್ಬಿಟ್ಟಿರ, ಈಗ ಮುಂದಿನ ನಿಮಗೆ ಬರೋ ಸವಾಲುಗಳು ಏನಜ್ಜ ಈಗ ನಿಮಗೆ?
ಹ್ಞೂ ಸವಾಲುಗಳು ಏನಿಲ್ಲ ಸರ್. ಮತ್ತು ಈಗ ನಾವು ಹೆಂಗೆ ಹೆಂಗೆ ಇರ್ತೈತೆ ಹಂಗೆ ಹೆಂಗೆ ಕೊಟ್ಕೊಂತ ಹೋಗೋದು.
ಹ್ಞೂ
ಸವಾಲು ಇನ್ನು ಸವಾಲು ರೈತ ಸವಾಲು ಮಾಡೋಕೆ ಆಗಲ್ಲ.
ಅದೇ ಅದೇ.
ಸವಾಲು ಮಾಡಿ ಬೆಳಿಬೋದು ರೈತ ಮನಸ್ಸು ಮಾಡಿದರೆ.
ಹ್ಞೂ ಹ್ಞೂ ಅದೇ ಅದೇ ಅಜ್ಜ.
ಆದ್ರೆ ನಾವು ಅದನ್ನು ಖರೀದಿ ಮಾರೋದು ನಮ್ಮ ಕೈಗಿಲ್ಲ.
ಹ್ಮ್.
ಹಾಂ, ಈಗ
ಹ್ಮ್, ಹೌದು ಹೌದು. ಈಗ ಕಾಯಿ ಇಷ್ಟು ದಪ್ಪ ದಪ್ಪ ಅದಾವ ಅಜ್ಜ, ಇಷ್ಟಿಷ್ಟು ದೊಡ್ಡ ದೊಡ್ಡ ಅದಾವೆ.
ಹ್ಞೂ ಹ್ಞೂ
ಈಗ ಮಾರ್ಕೆಟಿಂಗ್ ಹೆಂಗ್ ಮಾಡ್ಕೊಂತಾರೆ ಅಜ್ಜ? ಹೆಂಗ್ ಹೆಂಗ್ ಬಂದು ಕೊಡ್ತೀರಾ? ಯಾ ಯಾವ ಥರ ರೇಟ್ ಏನು ಫಿಕ್ಸ್ ಇರುತ್ತೆ ಅಜ್ಜ ಇದು?
ಅದೇ ಸರ್, ನಾವು ನಾವು ಹೇಳ್ದಂಗೆ ಅವ್ರು ತಗೋಬೇಕಲ್ಲ ಸರ್. ಅವರು ಅವ್ರು ಮಾಡಿದ್ದಕ್ಕೆ ನಾವು ಓಕೆ ಅನ್ಬೇಕಾಗತ್ತೆ.
ಹಾಂ. ಹೌದೌದು. ಹ್ಮ್.
ನಮಗೇನು ಇರ್ತೈತಿ, ಈಗ ಒಂದು ಗೊಬ್ಬರ ತರ್ತೀವಿ, ಒಂದು ಸಣ್ಣ ಕಡ್ಡಿ ಪಟ್ಟಣ ತಗೊಂತೀವಿ, ಅದ್ರ ಮೇಲೆ ಎಮ್ ಆರ್ ಪಿ ರೇಟ್ ಇರ್ತೈತಿ.
ಹ್ಮ್.
ರೈತಿಗೆ ಯಾವ ಎಮ್ ಆರ್ ಪಿ ಐತಿ?
ಹೌದೌದೌದು.
ಹೋಗಿ ಏನು ಅದು ಲಾಸ್ ಆಕತ್ತೆ ಅಂದ್ರೆ ಅಲ್ಲಿ ಸುರಿವಿ ಬರ್ತಾನೆ. ಟಮಾಟೆ ಹಣ್ಣು ನಿಮ್ಮ ಕಣ್ಗಂಡಂಗೆ ಎಷ್ಟೋ ರೋಡಿಗೆ ಸುರಿವಿ ಬಂದಾರ ಅದರ.
ಹ್ಮ್. ಹೌದೌದು. ಹ್ಮ್.
ನೋಡಿ ಸರ್, ರೈತರಿಗೆ ಸರ್ಕಾರದ ಕಡೆಯಿಂದ ಏನು ಲಾಭ ಇಲ್ಲ.
ಹ್ಮ್.
ಸರ್ಕಾರ ಕಡೆಯಿಂದ ಇವತ್ತು ಒಂದು ಗೊಬ್ಬರದ ರೇಟು ಹದಿನೆಂಟುನೂರ ಐವತ್ತು ರೂಪಾಯಿ ಗೊಬ್ಬರ ತಗೋಬೇಕು ಸರ್. ಹಾಂ, ಏನು ಉಳಿತೈತೆ ಸರ್ ರೈತರಿಗೆ?
ಹೌದೌದು ಹೌದು ಅಜ್ಜ, ಹೌದು. ಹ್ಮ್. ಈಗ ನೀವು ಮಾರ್ಕೆಟಿಂಗ್ ಮಾಡ್ಕೊಂಡ್ರೆ ಎಲ್ಲೆಲ್ಲಿ ಮಾರ್ಕೆಟಿಂಗ್ ಮಾಡ್ಕೋಬೇಕಂತಂದ್ರೆ ಅಜ್ಜ ಈಗ?
ಮಾರ್ಕೆಟಿಂಗ್ ನಾವು ಮಾಡ್ಕೊಳೋದು ಇಲ್ಲ ಸರ್.
ಹ್ಮ್.
ನಾವು ಈಗ ಬೆಂಗಳೂರಿಗೆ ಕಳಿಸಿ ನೋಡ್ತೀವಿ, ಹೊಸಪೇಟೆಗೆ ಕಳಿಸಿ ನೋಡ್ತೀವಿ, ಎಲ್ಲೆಲ್ಲಿ ಮಾರ್ಕೆಟ್ ಅದಾವ ದಾವಣಗೆರೆ ಕಳಿಸಿ ನೋಡ್ತೀವಿ.
ಹ್ಮ್. ಹ್ಮ್. ಹ್ಮ್ ಹ್ಮ್.
ಅಲ್ಲಿ ಅವ್ರು ಏನು ಬೇಡಿಕೆ ಇಟ್ಕೊಂಡು ಏನು ಹೆಂಗೆ ತಗೊಂತಾರೋ ನಮಗೇನೋ ಗೊತ್ತಿಲ್ಲ.
ಹ್ಮ್ ಹ್ಮ್ ಹ್ಮ್. ಇದರಿಂದ ನೀವೇನು ಲಾಭ ಏನು ಕಂಡ್ಕಂತೀನಂತ ನಿಮ್ಗೆ ಏನು ಅನ್ ಅನ್ಸುತ್ತೆ ಸರ್?
ಸಾಧ್ಯನ ಸರ್, ಇದರಿಂದ ಲಾಭ ತಗೊಂತೀವಿ ನಾವು.
ಹ್ಮ್.
ಮನ್ ರೈತ ಲಾಭ ತಗೋಬೇಕಂತಲೇ ಮಾಡೋದು.
ಹ್ಮ್.
ಲಾಭ ಸಿಗ್ತತೆ ಬಿಡ್ತೈತೆ, ಅದು ಅದರಿಂದ ನಮಗೇನಾಕೈತೆ ಗೊತ್ತಿಲ್ಲ.
ದೇವ್ರಿಗೆ ಬಿಟ್ಟದ್ದು. ಹಾಂ ಹಾಂ.
ಈಗ ಹೇಳಿ ಸರ್, ಇದಕ್ಕೂ ಈಟ ಇದ್ರಾಗ ಅರ್ಧ ಕಾಲು ಭಾಗ ಹೊಲಕ್ಕೆ ಮಗ್ಗಿ ಹಚ್ಚಿದ್ವಿ ಸರ್.
ಹ್ಮ್.
ಅದು ರೇಟ್ ನಮಗೆ ಚೆನ್ನಾಗಾಗಿತ್ತು, ಅದರಿಂದ ಒಂದು ಸ್ವಲ್ಪ ಇದಾಗಿತ್ತು, ನೀರು ಹೋದ್ವು, ಲಾಸ್ ಆದ್ವಿ ಹಾಗೆ.
ಹಾಂ. ಹ್ಮ್.
ಅದರಿಂದ ಲಾಭ ಸಿಕ್ತು, ಆದರೆ ಉಳಿಲಿಲ್ಲ ರೈತರಿಗೆ.
ಹ್ಮ್. ಹ್ಮ್.
ನೀರು ಹೋತ್ರ ಬಂದಾಗಿ ಹೋತ್ರ ನಮ್ಮ ಹಾಂ <laughs> ಹಂಗೆ
ತಾನೊಂದು ಬಗೆದ ದೈವೊಂದು ಬಗದಿತ್ತ ಅನ್ನಂಗೆ ಆತು. ಹ್ಮ್. ಹ್ಮ್ ಹ್ಮ್ ಹ್ಮ್. ಈಗ ಯಾವತ್ತಾದ್ರೂ ನಾವು ಮಾರ್ಕೆಟಿಗೆ ಕೊಟ್ಟದ್ದು ಉಂಟಾ ಸರ್ ಇದನ್ನ?
ಇಲ್ಲ ಸರ್. ನಾವು ಇನ್ನು ಮಾರ್ಕೆಟಿಗೆ ಯಾವತ್ತೂ ಬಿಟ್ಟಿಲ್ಲ, ಒಂದು ಹಣ್ಣು ಬಿಟ್ಟಿಲ್ಲ.
ಇನ್ನು ಮಾರ್ಕೆಟ್. ಹ್ಮ್ ಹ್ಮ್.
ಇಲ್ಲೇ ಮೊನ್ನೆ ಲೋಕಲ್ನ್ಯಾಗ ಒಂದು ಪೀಸ್ಗಟ್ಲೆ ಮಾರಿದ್ದೀವಿ ನಾವು.
ಹ್ಮ್ ಹ್ಮ್.
ಈ ಮೂರು ರೂಪಾಯಿ ಎರಡೂವರೆ ಹಂಗೆ ಒಂದು ಪೀಸ್ನಂಗೆ ಇನ್ನೂರ ಐವತ್ತು ಮುನ್ನೂರು ರೂಪಾಯಿಗೆ ನೂರು ಹಂಗೆ ಕೊಟ್ಟಿದ್ದೀವಿ ಈಗ.
ಹ್ಮ್ ಹ್ಮ್. ಹಾಂ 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 ಹಾಂ.
ಮುಂದೆ ನಾವಿನ್ನೂ ಸ್ಟಾರ್ಟ್ ಅಲ್ಲ ಸರ್, ಇನ್ನು ಕಮ್ಮಿ ಸಿಗುತ್ತೇನು ಮುಂದೆ ನೋಡೋದು.
ಅದೇ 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 ಅದೇ.
ಈಗ ಅಡವಾಗಿ ಸಿಕ್ಕಾಗ ನಾವು ಮತ್ತೆ ಮಾರ್ಕೆಟಿಗೆ ಕಡೆಗೆ ಮಕ್ಕ ಮಾಡೋಕ್ಕಾಕೈತಿ.
ಹ್ಮ್.
ಮಾರ್ಕೆಟ್ನಾಗ ಏನು ಮಾಡ್ತಾರೋ ನಮಗೆ ಗೊತ್ತಿಲ್ಲ. ಅದ್ರಾಗ ಸೀಸನ್ನು ಅನ್ ಸೀಸನ್ನು ಅಂತ ಇರ್ತದೆ ಸರ್.
ಹ್ಮ್.
ಈಗ ಈ ಟೈಮ್ನಾಗ ಒಂದು ರೇಟ್ ಇರ್ತಾವೆ, ನಾಳೆ ಬ್ಯಾಸ್ಗ್ಯಾಗ ಒಂದು ಸ್ವಲ್ಪ ರೇಟ್ ಜಾಸ್ತಿ ಆಕವು.
ಹ್ಮ್. ಹೌದೌದು.
ಈಗ ಕಂಟಿನ್ಯೂ ಒಂದೇ ರೇಟ್ ಇರಂಗಿಲ್ಲ, ಇದು ಫಿಕ್ಸ್ ರೇಟ್ ಇಲ್ಲ.
ಹ್ಮ್. ಹೌದೌದು.
ಅದನ್ನ ಹೇಳ್ತೀನಲ್ಲ ಸರ್, ಈಗ ಸರ್ಕಾರ ಅಂಗಡಿ ಒಳಗೆ ತಗೊಂತಕ್ಕಂಥದ್ದು ಎಲ್ಲದಕ್ಕೂ ಎಮ್ ಆರ್ ಪಿ ರೇಟ್ ಐತಿ.
ಹ್ಮ್. ಹ್ಮ್. ಹ್ಮ್.
ರೈತರು ಮಾ ಏನು ಮಾರಕ್ಕೂ ಎಮ್ ಆರ್ ಪಿ ಇಲ್ಲ.
ಹ್ಮ್ ಹ್ಮ್ ಹ್ಮ್.
ಅದು ಏನು ಮಾಡ್ತಾರೆ, ಮಾಲಿನ ಮೇಲೆ ಸೈಜಿನ ಮೇಲೆ ನೋಡಿ ರೇಟ್ ಮಾಡ್ಬೋದು ಅವರು.
ಅದೇ ಅದೇ.
ಬೇಡ ಮಾಲ್ ಹೆಚ್ಚಿಗೆ ಬಂತಪ್ಪ ಅಂದ್ರೆ ಕಡಿಮೆ ಮಾಡ್ತಾರೆ, ಹೌದಾ?
ಹ್ಮ್.
ಅದ್ರ ಮೇಲೆ ಡಿಪೆಂಡ್ ಅಲ್ಲ.
ಅದೇ ಅದೇ ಅದೇ. ಈಗ ನಿಮಗೆ ಮಾರ್ಕೆಟಿಂಗ್ ಅಂದ್ರೆ ಇಲ್ಲ ಸರ್, ಬೊಮ್ಮನಹಳ್ಳಿ, ಕೂಡ್ಲಿಗಿ,
ಬೊಮ್ಮನಹಳ್ಳಿ ಮಾರ್ಕೆಟಿಂಗ್ ನಿಮಗೂ ಇಲ್ಲ, ಹೊಸಪೇಟೆ, ದಾವಣಗೆರೆ ಅಂದ್ಬಿಟ್ರೆ ಮತ್ತು ಹಿಂಗೆ
ಹಾಂ, ಹೊಸಪೇಟೆ, ಹಾಂ, ಕೂಡ್ಲಿಗೆ ಸರ್? ಕೂಡ್ಲಿಗೆ ಐತಾ ಇಲ್ಲ?
ಕೂಡ್ಲಿಗಿಲ್ಲ ಮಾರ್ಕೆಟ್ ಇಲ್ಲ, ಕೂಡ್ಲಿಗಿಲ್ಲ, ಹೊಸಪೇಟೆ ಮತ್ತು ದುರ್ಗ ಐತಿಲ್ಲ ಗೊತ್ತಿಲ್ಲ ಸರ್, ಮತ್ತು ಬೆಂಗಳೂರು.
ಕೂಡ್ಲಿಗಿನ ಇಲ್ಲ. ಹಾಂ ಹಾಂ. ಮತ್ತೆ ಹೋದ್ರೆ ದಾವಣಗೆರೆ, ಹೊಸಪೇಟೆ. ಹ್ಮ್ ಹ್ಮ್. ಹಾಂ. ಹ್ಮ್.
ಬೆಂಗ್ಳೂರು ಮಾರ್ಕೆಟ್ ನೋಡೋ ಬಿಟ್ಟು ಹಿಂಗೆ.
ಹ್ಞೂ ಹ್ಞೂ
ಆಮ್ಯಾಕ ಇಲ್ಲಿ ವಾಹನಗಳು ಇವು ಒಮ್ಮೆಟ್ಟಿಗೆ ಈಗ ಒಂದೇ ಇದಕ್ಕೆ ಕಳ್ಸೋಕ್ಕಾಗಲ್ಲ ಸರ್, ಅದು ನಮಗೆಲ್ಲ ಕಷ್ಟ ಅದಾವು.
ಹ್ಞೂ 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 ಹಾಂ.
ಏನೇ ಹಾಕೋದು ಹಾಕಿ ಸರ್, ಮುಂದೆ ಹೆಂಗೆ ಮಾಡಿ ನೋಡಿ.
ಎಷ್ಟು ಖರ್ಚು ಬಂತದೆ ಟೋಟಲ್ ಆಗಿ?
ಇದು ಹೇಳ್ತೀನಿ ನೋಡಿ ಸರ್, ಈಗ ಅಟ್ಲೀಸ್ಟ್ ಅಂದರೂ ಈಗ ಇದಕ್ಕೆ ಒಂದು ನಾಲ್ಕು ಲಕ್ಷ ಚಿಲ್ಲರೆ ಖರ್ಚಾಗಿದೆ ಸರ್.
ಎರಡು ಎಕರೆಗೆ?
ಹಾಂ, ಒಂದು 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 ಎಕ್ ಒಂದೂವರೆ ಎಕರೆ
ಎರಡೂವರೆ ಎಕರೆ, ಒಂದೂವರೆ ಎಕರೆ ನಾಲ್ಕು ಲಕ್ಷ ಖರ್ಚಾಗೈತೆ ಸರ್.
ನಾಲ್ಕು ಲಕ್ಷ ಖರ್ಚು.
ಗಿಡಗಳದ್ದು ಎಷ್ಟು ಬಂತದೆ ಸರ್ ಟೋಟಲ್ ಖರ್ಚು?
ಅದು ಒಂದು ಲಕ್ಷದ ಮೂವತ್ತು ಸಾವಿರನೇ ಎಷ್ಟೋ ಬಂತು ಸರ್ ಅದು.
ಒಂದು ಲಕ್ಷದ ಮೂವತ್ತು ಸಾವಿರ ರೂಪಾಯಿ ಗಿಡಗಳ್ದು ಸರ್ ಬರೀ.
ಹ್ಞೂ, ಗಿಡಗಳ್ದು ಹಚ್ಚೋದು ಬಂತು, ಇವು ಸುತ್ತರ್ದು ಕಲ್ಕಂಬ ತಂತಿ ಮುಳ್ತಂತಿ ತಂತಿ ಎಳ್ಸೋದು ಬಂತು
ಹ್ಞೂ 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 ಹಾಂ. ಇವೆಲ್ಲ ಕಲ್ಕಂಬ ತಂತಿಗಳೆಲ್ಲ ಸರ್. ಹ್ಞೂ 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 ಹ್ಞೂ. ಈ ನೀರಾವರಿ ವ್ಯವಸ್ಥೆ, ನೀರಿಂದ ವ್ಯವಸ್ಥೆ ಹೆಂಗೆ ಮಾಡ್ಕೊಂತೀರ ಸರ್ ಇದಕ್ಕೆ?
ಸರ್. ಈಗ ಬೋರ್ ನೀರು ಅದಾವೆ ನಮ್ಮ ಕೈಯಿಂದಲ್ಲ ಗಂಗಮ್ಮ ಇರತನ ಹೇಳ್ದ್ನಲ್ಲ ಸರ್, ಮಗ್ಗಿ ಗಿಡ ಹಾಕಿದ್ವಿ, ಈಗ ಲಾಸ್ ಆತ ನಮಗೆ.
ಹ್ಞೂ. ಹಾಂ. ಅಲ್ಲ ಸರ್, ಇದಕ್ಕೆ ಎಷ್ಟು ದಿನಕ್ಕೊಮ್ಮೆ ನೀರು ಹರಿಸ್ತೀರ ಸರ್?
ನೀರು ನೋಡಿ ಸರ್, ಇವಕ್ಕೆ ವಾರಕ್ಕೊಮ್ಮೆ ಬಿಡ್ತೀವಿ ನಾವು.
ವಾರಕ್ಕೊಮ್ಮೆ ಸರ್.
ಹ್ಞೂ, ಡ್ರಿಪ್ಪಿಗೆ ವಾರಕ್ಕೊಮ್ಮೆ ಬಿಡ್ತೀವಿ ಅಷ್ಟೇ.
ಹ್ಞೂ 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 ಹ್ಞೂ. ಇದಕ್ಕೆ
ಅಷ್ಟೇ ನೀರಿಂದೇನು ಇದಕ್ಕೆ ಇದು ಇರಲ್ಲ, ನಡಿತೈತಿ.
ಹಾಂ, ನೀರಿಂದ ನಡೀತೈತೆ ಸರ್ ಇದು.
ಹ್ಞೂ, ನೀರಿಂದೇನು ನಡಿತೈತೆ ಸರ್.
ಹಾಂ ಹಾಂ ಹಾಂ
ಹಂಗಾಗಿ ಆದರೂ ಇದಕ್ಕೆ ಹೆಚ್ಚು ನೀರು ಕೊಡೋಂಗಿಲ್ಲ ಸರ್.
ಹಾಂ.
ಹೆಚ್ಚು ನೀರು ಕೊಟ್ಟರೆ ಏನಾಕೈತೆ ಅಂದ್ರೆ ಅವ್ರು ಮೈಸೂರವ್ರ ಮಾಹಿತಿ ತಗೊಂಡಿವಿ ನಾವು.
ಹ್ಞೂ ಹ್ಞೂ.
ಇಲ್ಲಿ ಅವಲ್ಲೇ ಒಂದು ಕಾಣ್ತಾವೆ ನೋಡಿ ಸರ್, ಬಾಯಿ ಬಿಡ್ತದೆ ಸರ್ ಸ್ವಲ್ಪ ಬಿರಿ ಸೌತೆ ಹಣ್ಣು ಬಿರಿ ಬಿಡ್ತದಲ್ಲ, ಆ ಟೈಪ್ ಬಿರಿ ಬಿಡ್ತದೆ ಸರ್ ಇದು ಹಣ್ಣು ನೀರು ಹೆಚ್ಚು ಕೊಟ್ಟರೆ.
ಬಾಯಿ ಬಿಟ್ಬಿಡ್ತದೆ ಹಣ್ಣು. ಹಾಂ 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 ಹಾಂ. ನೀರು ನೀರು ಜಾಸ್ತಿ ಕೊಟ್ಬಿಟ್ರೆ.
ಮತ್ತು ಇದು ಮಳೆಗಾಲ ಅಲ್ಲ ಸರ್ ಇದು, ಮತ್ತು ಹಂಗಾಗಿ ನಾವು ಕರೆಕ್ಟ್ ಅದಕ್ಕೆ ಎಷ್ಟು ಬೇಕು ಅಷ್ಟು ನೀರು ಕೊಡೋಕ್ಕಾಗಲ್ಲ.
ಹ್ಞೂ, ಅದೇ ಅದೇ. ಹ್ಞೂ ಹ್ಞೂ
ಮಳೆ ಆಗೋದ್ರಿಂದ ಸ್ವಲ್ಪ ನೀರು ಜಾಸ್ತಿ ತಗೊಂತೈತಿ
ಹ್ಞೂ ಹ್ಞೂ. ಈಗ ಒಂದೂವರೆ ವರ್ಷ ಆಯ್ತಲ್ಲ ಸರ್, ಇದಕ್ಕೆ ಬರೋ ರೋಗಗಳು ಯಾವುವು ಸರ್? ಈ ಕೃಷಿ ಮಾಡಕತ್ತು ಒಂದೂವರೆ ವರ್ಷ ಆಯಿತು.
ಸರ್. ಇದಕ್ಕೆ ರೋಗ ಕಮ್ಮಿ ಸರ್.
ಹ್ಞೂ.
ಈಗ ಏನಾಕೈತೆ ಅಂದ್ರೆ ಈಗ ನೊರ್ದು ಅದು ಇದು ಜಾಸ್ತಿ ಬೀಳ್ತೈತಿ ಇದಕ್ಕೆ.
ಅಂದ್ರೆ ಊಜಿಯಾ ಸರ್?
ಹ್ಞೂ, ಊಜಿ ಊಜಿನೂ ಬರ್ತೈತಿ.
ಹಾಂ.
ಯಾವುದೋ ಒಂದು ಸ್ವಲ್ಪ ನಾವು ಅಂತ ಎಣ್ಣೆ ಸ್ಪ್ರೇ ಮಾಡೋದು ಅಷ್ಟೇ ಅದು ಕಂಡಾಗ.
ಹ್ಞೂ ಹ್ಞೂ. ಹಾಂ ಹಾಂ ಹಾಂ.
ಹ್ಞೂ,
ಅಂದ್ರೆ ಇದಕ್ಕೇನು ಜಾಸ್ತಿ ರೋಗ ಏನು ಬರಲ್ಲ ಸರ್?
ರೋಗ ಭಾಳ ಕಡಿಮೆ ಸರ್, ಲಿಂಬುಗೆ ಅಷ್ಟು ರೋಗ ಇರಲ್ಲ.
ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ. ಹಂಗಾರೆ ನಾನು ಈ ಬೊಮ್ಮಳಿ ಭಾಗದಾಗ, ಹೊಸಪೇಟೆ ಭಾಗದಾಗ ಇದನ್ನ ಮಾಡ್ಕೋಬೋದಾ ಸರ್?
ಮಾಡ್ಬೋದು ಸರ್, ಅವರು ಮಾಡ್ಬೋದು.
ಮಾಡ್ಬೋದು.
ಅವು ಅವರು ಅವ್ರವ್ರ ಮನಸ್ಸು ಇದ್ದಂಗೆ, ಅವ್ರ ಮನಸ್ಸು ಹೆಂಗಿರ್ತೈತೆ ಅದು.
ಹ್ಞೂ
ಹಾಂ, ಈಗ ಈಗ ಯಾರು ಹಿಂಗೆ ಮಾಡೋದಲ್ಲ ಸರ್, ಬೆಳಿಬೇಕಂತ ಮಾಡ್ತಾರೆ.
ಹ್ಞೂ ಹ್ಞೂ ಹ್ಞೂ. ಅದೇ ಅದೇ.
ನಮಗೆ ಯಾವ ಬೆಳೆ ಬಗ್ಗೆ ಹೆಚ್ಚಿಗೆ ಇದನ್ನು ಮಾಡ್ಬೇಕು ಅನ್ನೋ ಅನಿಸ್ತೈತೆ, ಅವಾಗ ಆಟೋಮೆಟಿಕ್ಲಿ ನಾವು ಮಾಡ್ಬೇಕು ಅನ್ನೋದು ಅದು ಬ ರೈತರಿಗೆ ಬಂದೇ ಬರುತ್ತೆ.
ಹ್ಞೂ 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 ಹ್ಞೂ.
ಹಾಂ,
ಈಗ ಇಷ್ಟೆಲ್ಲ ಚೆನ್ನಾಗೆಲ್ಲ ಕಾಯಿ ಕುಂತತ್ತಲ್ಲ ಸರ್ ಇದು, ಈಗ ಏನು ಕೊಡ್ತೀರ, ಏನೇನು ಗೊಬ್ಬರ ಕೊಡ್ತೀರಾ ಸರ್ ಈಗ ಇದಕ್ಕೆಲ್ಲ?
ಹ್ಞೂ, ನಾವು ಇದಕ್ಕೆ ಸಗಣಿ ಗೊಬ್ಬರ ಬಿಟ್ಟರೆ ಇನ್ನೇನು ಕೊಡೋದು ಸರ್.
ಸಗಣಿ ಗೊಬ್ಬರ ಒಂದೇ ಸರ್?
ಹಾಂ ಸರ್,
ಹಾಂ ಹಾಂ ಹಾಂ. ಈ ಓವರಾಲ್ ಎಲ್ಲ ತೋಟಕ್ಕೆಲ್ಲ ಸಗಣಿ ಗೊಬ್ಬರನ ಸರ್ ಕೊಡೋದು?
ಹಾಂ ಹಾಂ, ಸಗಣಿ ಗೊಬ್ಬರ ಕೊಡೋದು.
ಹಾಂ ಹಾಂ ಹಾಂ.
ಸಗಣಿ ಗೊಬ್ಬರ ಬಿಟ್ಟರೆ ಗೌರ್ಮೆಂಟ್ ಗೊಬ್ಬರ ಹಾಕಲ್ಲ.
ಹಾಕಲ್ಲ. ಹ್ಞೂ ಹ್ಞೂ ಹ್ಞೂ.
ಅಂದ್ರೆ ಯಾವಾಗ ಯಾವಾಗ ಕೊಡ್ತೀರಾ ಸರ್ ಸಗಣಿ ಗೊಬ್ಬರನ?
ನಾವು ವರ್ಷಕ್ಕೆ ಒಂದು ಟೈಮ್ ಕೊಟ್ಟಿವಿ ಸರ್, ಹೊಸ್ದಾಗಲ್ಲ.
ಹ್ಮ್ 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 ಹ್ಮ್
ಹಿಂದ್ಗರ್ಸ ಕೊಟ್ಟಿದ್ವಿ ಇದರಿಂದಾಗ. ಹ್ಞೂ ಇದಕ್ಕೂ ಇದಕ್ಕೂ ಸ್ವಲ್ಪ ಲೇಟಾಗಿ ಕೊಟ್ಟಿದ್ವಿ ಸರ್.
ಹ್ಮ್ ಹ್ಮ್
ನವಂಬರ್ ಡಿಸೆಂಬರ್ನಾಗ ಕೊಟ್ಟಿದ್ವಿ.
ಹ್ಮ್ ಹ್ಮ್
ಈಗ ನೆಕ್ಸ್ಟ್ ಈಗ ಏರ್ಸ್ಬೇಕು ಸರ್, ಎರಡು ಟ್ರಿಪ್ ಎರಡು ಟ್ರಿಪ್ ಏರಿಸಿ ಹಾಕ್ಸ್ಬೇಕು ಬಡ್ಡಿಗೆ.
ಈಗ ಏರ್ಸ್ಬೇಕು ಸರ್. ಹ್ಮ್ ಹ್ಮ್. ಈಗ ನಮ್ಮ ಪ್ರಕಾರ ಈಗ ನೀವು ನಿರೀಕ್ಷೆ ಮಾಡೋದಾದ್ರೆ ಇದರಿಂದ ಲಾಭ ಏನ್ ನಿರೀಕ್ಷೆ ಮಾಡ್ಬೋದು ಅದು?
ಸರ್ ಲಾಭ ಹೇಳ್ತೀನಲ್ಲ ಸರ್, ನಾವು ಇನ್ನೂ ಹೊಸ್ದಾಗ ಲಾಭ ಇನ್ನೂ ನಾವು ಒಂದು ವರ್ಷ ಬಿಟ್ಟ ಮೇಲೆ ಒಂದು ವರ್ಷ ಎರಡು ವರ್ಷ ನಾವು ಇದ್ರದ್ದು ಮಾರ್ಕೆಟಿಂಗ್ ನೋಡ್ಕೊಂಡು ಲಾಭ ಲಕ್ಷಣ ನೋಡ್ಕೋಬೇಕು ನಾವು.
ಹಾ ಹ್ಮ್
ಇನ್ನೂರ ಅರವತ್ತು ಎಪ್ಪತ್ತು ಮುನ್ನೂರು ಹಿಂಗೆ ರೇಟ್ನಂಗೆ ಕೊಟ್ಟಿದ್ವಿ. ನಾವೇನು ಭಾಳ ಕೊಟ್ಟಿಲ್ಲ, ಈಗ ಒಂದು ಹನ್ನೆರಡು ನೂರು ಹಣ್ಣು ಕೊಟ್ಟಿದ್ವಿ.
ಅದೇ ಅದೇ ಹನ್ನೆರಡು.
ಹದಿನಾಲ್ಕು ನೂರು ರೂಪಾಯಿ ರೇಟ್ ಸರ್. ಒಂದು ಒಂದು ಗೊಬ್ಬರ ಚೀಲದ ಬೆಲೆ ಇಲ್ಲ ರೈತಿಗೆ.
<laughs>
ರೈತಿಗೆ ದೇಶದಲ್ಲಿ ಮಾನ್ಯತೆ ಇಲ್ಲ. ಬರೀ ಬಾಯಲ್ಲಿ ರಾಜಕೀಯ ಮಂದಿಗೆ ಬಾಯಾಗ ಹೇಳಕ್ಕಷ್ಟೇ ರೈತ. ಆ ರೈತರು ಲಕ್ಷಗಟ್ಟಲೆ ಲಾಸ್ ಆಗಿ ಹೊಲ ಮನೆ ಮಾರ್ಕೊಂಡು ಊರ್ಲಾಕ್ಯಂತಾರಲ್ಲ, ಅವನಿಗೆ ಅವನಿಗೆ ಏಟಾಗ್ಬಾರ್ದು.